ಬಿತ್ತು ಬೆಳಗಾನ ನಿದ್ದೆ ಹತ್ತಿಲ್ಲ, ಹೊಟ್ಟೆಗೆ ಕೂಳ ಹಸಿವೆ ಹತ್ತಿಲ್ಲ.
ಹಾ ಹಾ
ನಡಿತ್ರಿ ಯಾವುದು?
ಹಾ ಹಾ ರಾಜಾಗ
ವಿಶ್ವಾಸ ಮತ್ತು ಶ್ರದ್ಧಾ ಇಟ್ಟ ರಾಜ.
ಹಾ ಶ್ರದ್ಧಾ ಹೌದು.
ಏನಾದ್ರೂ ಮಾಡಿ ಮಂತ್ರಿನ ಈ ರಾಜ್ಯದಿಂದ ಹೊರಗೆ ಹಾಕಿ ಮಂತ್ರಿ ಮಡದಿಗೆ ನಾನು ಒಂದಾಗಬೇಕು.
ನೋಡಪ್ಪ ದಗದ ಎಂತ ಶ್ರದ್ಧಾ ಒಂದು.
ಮರುದಿನ ಮುಂಜಾನೆ ಮಂತ್ರಿಗೆ ಕರೆದ,
ಹಾ
ಬ್ಯಾರೆ ರಾಜ್ಯದವರು ಒಂದು ಡಂಗುರ ಸಾರ್ಯಾರ, ಒಂದ ಕಂಚಿನ ಲಿಪಿ ಪತ್ರ ಬರೆದು ಕಳ್ಸ್ಯಾರ,
ಹಾ ಪತ್ರ ಬರ್ದಾರ.
ನಮ್ಮ ಜೊತೆ ಯುದ್ಧಕ್ಕೆ ಬರ್ರಿ, ಜಯಶಾಲಿ ಆದ್ರಂದ್ರೆ ನಿಮ್ಮ ರಾಜ್ಯ ನಿಮಗ, ಸೋಲ್ ಆಯ್ತಂದ್ರೆ ನಿಮ್ಮ ರಾಜ್ಯ ನಮಗ ಬಿಟ್ಟು ಕೊಡ್ಬೇಕು.
ಹಾ ಹೌದು.
ಹಿಂಗ ಡಂಗುರ ಸಾರ್ಯಾರ, ನಿನಗೆ ಎಷ್ಟು ಮಂದಿ ಸೈನಿಕರು ಬೇಕು, ಎಷ್ಟು ಒಂಟೆ ಬೇಕು, ಎಷ್ಟು ಕುದುರೆ ಬೇಕು, ಎಷ್ಟು ಆನೆ ಬೇಕು, ನಿನಗೆ ಎಟ್ಟ ಬಾಣ ಬತ್ತಳಿಕೆ ಬೇಕು, ತುಗಾ ಹೋಗಿ ಅವ್ರ ಜೋಡಿ ಯುದ್ಧ ಮಾಡಿ ಹೆಚ್ಚಾದ್ರೆ ನನ್ನ ರಾಜ್ಯಕ್ಕೆ ತಿರುಗಿ ಬಾ,
ಹಾ ಹಾ ಹೆಚ್ಚಾದ್ರ ನನ್ನ ರಾಜ್ಯಕ್ಕೆ ಬಾ,
ಇಲ್ಲಂದ್ರ ಹೊಳ್ಳಿ ನನಗ ಮುಖ ತೋರಿಸ್ಬೇಡ, ಅಲ್ಲೇ ನಿನ್ನ ಪ್ರಾಣ ಕೊಡ್ಬೇಕು ಅಂತ ರಾಜ್ಯ ಆಜ್ಞೆ ಮಾಡಿದ.
ಹಾ ಹೌದಲ್ರಿಪ್ಪ, ಹೌದು
ಆಗಿನ ಕಾಲದಾಗ ರಾಜ್ಯ ಆಜ್ಞೆ ಆಯ್ತಪ್ಪ ಅಂತಂದ್ರ ಅವ್ರು ಹೇಳಿದ್ದೇ ವೇದ ವಾಕ್ಯ.
ಹೌದು.
ಮಂತ್ರಿ ಹೂ ಅಂದ, ಚಂಚಾನ ಮಂತ್ರಿ ಕೆಲಸ ಮಾಡಿದ. ಹೊತ್ತ ಮನೆಗೆ ಮನೆಗೆ ಬಂದ.
ಮನೆಗೆ ಬಂದ.
ತಾಯಿ ಮಡದಿ ಮೂರು ಮಂದಿ ಕೂತು ಊಟ ಮಾಡುವಾಗ ತಾಯಿಗೆ ಹೇಳ್ತಾನ ಯಾರೋ ಮಂತ್ರಿ,
ಹಾ ಮಂತ್ರಿ ಏನಂತ ಹೇಳ್ತಾನ್ರಿಪ್ಪ ತಾಯಿಗೆ?
ಇವ ಇವತ್ತು ಒಂದು ದಿನ ನಿನ್ನ ಕೈಯಾರೆ ನನಗೆ ತುತ್ತು ಹಾಕು,
ಯವ್ವ ಹೌದು,
ಇನ್ನು ನಾ ನಾಳೆ ಈ ಮನ್ಯಾಗ ಇರುದಿಲ್ಲ, ನಾ ತಿರುಗಿ ಬರ್ತೀನಿ ಅನ್ನುವಂತಾದ ಹೇಳಕ್ ಬರುದಿಲ್ಲ.
ಇರೋದಿಲ್ಲ. ಹಾ ಹಾ ಹೌದು.
ಅವಾಗ ತಾಯಿ ತಾಳ, ಯಾಕ ಮಗನೇ ಅಂತ ಸಂಕಟ ಏನಾಗ್ಯದ ಅಂತಂದಾಗ
ಅಂತ ಸಂಕಟ ಏನು ಬಂದದ ನಿನಗ?
ಅವಾಗ ತಾಯಿ ಹೇಳ್ತಾಳ.
ಹಾ
ತಾಯಿ ಕೇಳಿದಾಗ ಮಗ ಹೇಳ್ತಾನ, ರಾಜ್ಯ ಆಜ್ಞೆ ಮಾಡ್ಯಾನ, ನೆರೆ ರಾಜ್ಯದವರು ಯುದ್ಧಕ್ಕೆ ಬಾ ಅಂದಾರ, ಸೈನ್ಯ ತಗೊಂಡ ನಾ ರಾಜ್ಯಕ್ಕೆ ಹೋಗ್ಬೇಕಾಗ್ಯದ, ಗೆದ್ರ ಹೊಳ್ಳೆ ಬಾ ಅಂದಾನ, ಇಲ್ಲಂದ್ರ ನನಗ ಅಲ್ಲೇ ಪ್ರಾಣ ಕೊಡಂದಾನ.
ಹಾ ಹಾ ಹೌದು.
ಅದಕ್ಕೆ ವಾ ನಾ ಮುಂಜಾನೆ ಹೋಗ್ಬೇಕಾಗಿ ಅಂದದ ತಂದಾಗ ತಾಯಿ ಹೇಳ್ತಾಳ, ಮಗನ ನನ್ನ ಹೆತ್ತ ಕಳ್ಳ ಹೇಳ್ತದ,
ಹಾ ಮಗನ ಹಾ
ನಿನಗೆ ಎದಿ ಹಾಲು ಕುಡಿಸಿನಿ, ನನ್ನ ಎದಿ ಹಾಲು ಹೇಳ್ತಾವ, ನಿನಗೆ ಜಯ ಆಗ್ತದ ಮಗನ, ತಿರುಗಿ ಬರ್ತಿ ಅಂತ ನನಗೆ ವಿಶ್ವಾಸ ಅದ ಅಂತ ಹಡದ ತಾಯಿ ಹೇಳ್ತಾಳ.
ಹೇಳ್ತಾವ. ಹೌದ್ ಹೌದ್ ಹೌದು. ಹಾ ಹಾ
ಮಗ ಹೇಳೋದು, ತಾಯಿ ಮಾತಾಡೋದು, ಸಸಿ ಕುತ್ಕೊಂಡು ಕೇಳು, ಒಂದು ತುತ್ತು ಒಳಗೆ ತುರುಕ್ತಿದ್ಲು, ಹೊರಗೆ ಬೀಳ್ತಿತ್ತು.
ಹೌದ್ ಹೌದ್ ಹೌದು ಹೌದು.
ನಾ ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆಗೆ ನಡ್ಯಾಕ ಬಂದ ಹತ್ತೇ ದಿನ ಆಯ್ತು, ಇಂಥ ಘಟನಾ ಬಂದು ಒದಗಿತಲ್ಲ
ಹಾ ಹಾ
ಭಗವಂತ, ನನಗೆ ಇಂಥದ್ಯಾಕ ತಂದೆ ಅತ್ತ ಹೆಣ್ಮಗಳು ಕಣ್ಣೀರ್ ಹಾಕ್ಲಾರ್ದೆ ಒಳಗ ನುಂಗ್ತಿದ್ಲು ದುಃಖ.
ಹಾ ಹಾ
ಬರ್ತಾನ ಪರಿಸ್ಥಿತಿ ಒಂದೇ ಕೋಲೆದ ಮನೆ ಇತ್ತು, ಮುದುಕಿ ಮನ್ಯಾಗ ಮನ್ಕೋತು, ಮಾಳಿಗೆ ಮ್ಯಾಲ ಹಾಸಿಗೆ ಗಂಡ ಹೆಂಡತಿ ಮನಗವ್ರು.
ಹಾ ಹಾ ಹೌದು.
ಆಗಿನ ಕಾಲದೊಳಗ ನಿಚ್ಚಣಿಕೆ ಹತ್ತಿ ಮಾಳಿಗೆ ಮ್ಯಾಗ ಹೋಗುದು, ಹೆಣ್ಮಗಳ ಹಾಸಿಗೆ ಮಾಡಿದ್ಲು, ಗಂಡ ಹೆಂಡತಿ ಹಾಸಿಗೆ ಮಾಡಿ ಮಕ್ಕೊಂಡ್ರು.
ಹಾ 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 ಹಾ
ಅವಾಗ ಹೆಣ್ಮಗಳ ಗಲ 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 ಅಳ್ತಾಳ.
ಹಾ ಹಾ
ಗಂಡ ಹೇಳ್ತಾನೆ, ಯಾಕೆ ಅಳ್ತಿ, ಏನಾಗ್ಯದ?
ಏನಾಗ್ಯದ ಅಂತದ?
ಇಲ್ಲ, ನೀವು ಜಯ ಆಗಿ ಬಂದ್ರಿ ಚಲೋ,
ಹಾ
ಏನ್ ಗದ್ದಲ್ರಿ ಅದು?
ಕಡೆ ತೋರದ ಜಾತ್ರೆಗೆ ಹತ್ತೈತಿ.
ಜಾತ್ರೆದ ಏನಾರು ಗದ್ದಲ ಇರ್ಬೇಕು ಬಿಡ್ರಿ, ಆ ಕಡೆ ಲಕ್ಷ ಕೊಡ್ಬರ್ರಿ.
ಹಾ ಹಾ ಹಾ
ಆ ಟೈಮದೊಳಗ ಅಳೋದು ನೋಡಿ ಗಂಡ ಕೇಳ್ತಾನೆ, ಏನಾಗ್ಯದ ಯಾಕ ತಂದಾಗ ಹ್ಯಾಂತ ಹೇಳ್ತಾಳ, ನೆರೆ ರಾಜ್ಯದ ಜೋಡಿ ಯುದ್ಧಕ್ಕೂ ಹೊಂಟಿರಿ, ತಿರುಗಿ ಬಂದ್ರಿ ಪಾಡ, ಬರ್ಲಿಲ್ಲ ಅಂದ್ರೆ ನನ್ನ ಜಲಮೆ ಹಂಗ.
ಏನಂತ ಹೇಳ್ತಾಳ್ರಿಪ್ಪ ಹ್ಯಾತಿ? ಹಾ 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 ಹಾ
ಹೆಂಡತಿಗೆ ಸನ್ಮಂತ ಹೇಳ್ತಾನ, ನನ್ನ ತಾಯಿ ಹೇಳಲ್ಲ, ತಾಯಿ ಮ್ಯಾಗ ನನ್ನ ನಂಬಿಕೆ ಅದ, ತಾಯಿ ಮ್ಯಾಗ ನನ್ನ ವಿಶ್ವಾಸ ಅದ, ನಾ ಬರ್ತೇನೆ ಅನ್ನುವಂತ ನಂಬಿಕೆ ಇಟ್ಕೊಂಡಿನಿ, ಚಿಂತೆ ಮಾಡಬೇಡ ತಂದಾಗ ಮಡದಿ ಹೇಳ್ತಾಳ, ನೀ ಯುದ್ಧಕ್ಕೆ ಹೋದಂದ್ರ ಐದು ದಿನ ಆಗ್ಬೋದು, ಹತ್ತು ದಿನ ಆಗ್ಬೋದು, ತಿಂಗಳು ಆಗ್ಬೋದು, ಆರು ತಿಂಗಳು ಆಗ್ಬೋದು,
ವಿಶ್ವಾಸದ ಹಾ ಹಾ ಏನಂತ ಹೇಳ್ತಾಳ್ರಿಪ್ಪ? ಏ ಆಗ್ಬೋದಲ್ರಿಪ್ಪ. ಹೌದು.
ಆರು ತಿಂಗಳು ಆಗ್ಬೋದು, ನನಗ ಅಲ್ಲಿವರೆಗೆ ನನ್ನ ಜೀವನ ಹೆಂಗ ತಂದಾಗ ಮಂತ್ರಿ ಹೇಳ್ತಾನ ಮಡದಿಗೆ,
ಏನಂತ ಹೇಳ್ತಾಳ್ರಿಪ್ಪ ಮಂತ್ರಿ?
ಚಿಂತೆ ಮಾಡಬೇಡ ತಿಳ್ಕೊಂಡು ಕಿಶೆದಾಗ ಕೈ ಹಾಕಿ ಒಂದು ಮುಟ್ಟಿಗೆ ಕಡ್ಲಿ ಕಾಲು ಕೊಡ್ತಾನೆ.
ಹಾ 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 ಹಾ
ಇವನ ನಿನ್ನ ಬಲ್ಲಿ ಇಟ್ಟುಕೋ,
ಇಟ್ಟವಾ.
ನಾ ಹೇಳುವಂತ ಮಾತಿನ ಮ್ಯಾಲ ವಿಶ್ವಾಸ ಇಡು, ವಿಶ್ವಾಸ ಇಡು.
ಹಾ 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 ಹಾ
ಸಂಚಾನ ಉದ್ಯೋಗ ಮಾಡಿ ಹೊತ್ತು ಮನೆಗೆ ನಮ್ಮ ಮಗುಗ್ ಊಟಕ್ಕೂ ಕೊಡು, ಮುದುಕಿಗೆ ಹಾಸಿಗೆ ಮಾಡ ಅತ್ತಿಗೆ, ನೀನು ಮನಗು ಜಾಗಕ್ಕೆ ಮಾಳಿಗೆ ಮ್ಯಾಲ ಬಂದು ಈ ಕಡ್ಲಿ ಕಾಲಾಗಿಂದ ನಾಲ್ಕು ಕಡ್ಲಿ ಕಾಲ ತಿಂದು ನೀರು ಕುಡಿಬೇಡ, ಹಂಗೆ ಬಾಯಾಗಿಟ್ಟುಕೊಂಡು ಮಣಪ.
ಹಾ ಮಣಕ್ವಾ.
ಈ ವಿಶ್ವಾಸ ನಿನ್ನ ದಂಡಿಗೆ ಹಸ್ತದ, ಈ ವಿಶ್ವಾಸದಿಂದ ನಿನಗ ಮುಂದೆ ಒಳ್ಳೇದಾಗ್ತದ ಅಂತ ಗಂಡ.
ಹಾ ಹಾ ವಿಶ್ವಾಸ ಇಡು. ಹೌದ್.
ಹಾ, ಬಾಳ್ ಬಾಯ್ ಮಾಡ್ಬೇಡ, ಕೇಳ್ದೈತಿ.
ಹಾ ಹಾ
ಅವಾಗ ಹ್ಯಾಂತಿ ಹೂ ಅಂದ್ಲು, ಗಂಡನ ಮ್ಯಾಲ ನಂಬಿಕೆ ಇಟ್ಟಳು.
ಹೌದು.
ಮುಂಜಾನೆ ಎದ್ದು ಸೈನ್ ಕರ್ಕೊಂಡ ಗಂಡ ಹೊಂಟ, ಹೆಣ್ಮಗಳ ಆರತಿ ಮಾಡಿ ಗಂಡಗ ಕಳಿಸಿದ್ಲು.
ಹಾ ಹಾ ಹೌದು ಹೌದ್ರಿಪ್ಪ.
ಹೊತ್ತು ಮುನಿಗಿತ್ತು, ರಾತ್ರಿ ಎಂಟ ಒಂಬತ್ತು ಗಂಟೆ ಆಗಿತ್ತು.
ಹಾ
ಪ್ರಧಾನಿ ಕರೆದ, ಏ ಪ್ರಧಾನಿ, ಮಂತ್ರಿ ಮನೆಗೆ ಹೋಗೋ, ಮುದುಕಿಯಲ್ಲಿ ಮಣಗ್ತದ, ಮಂತ್ರಿ ಮಡದಿ ಎಲ್ಲಿ ಮಣಗ್ತಾಳ ನೋಡ್ಕೊಂಡು ಬಾ.
ಪ್ರಧಾನಿ ಹಾ ಎಲ್ಲಿ ಮನಗ್ತಾಳ? ಹೌದ್.
ಪ್ರಧಾನಿ ಹೋದ, ಮುದುಕಿ ಮನ್ಯಾಗ ಮುಕ್ಕೊಂಡಿತ್ತು, ಮಂತ್ರಿ ಮಡದಿ ಮಾಳಿಗೆ ಮ್ಯಾಗ ಮುಕ್ಕೊಂಡಿದ್ಲು. ಬಂದ ಮಜ್ಕೂರ್ ಹೇಳ್ದ, ರಾಜ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತ, ಅರಮನೆ ಬಿಟ್ಟ ಮಂತ್ರಿ ಮನೆ ದಾರಿ ಹಿಡ್ದ.
ಹಾ ಹಾ ಹೌದು.
ಮಂತ್ರಿ ಮನೆ ದಾರಿ ಹಿಡ್ದ,
ಹಾ
ಮನೆ ಮುಂದೆ ಮಾಳಿಗೆಗೆ ಹೋದ ನಿಚ್ಚಣಿಕೆ ಹಚ್ಚಿತ್ತು. ಆ ನಿಚ್ಚಣಿಕೆ ಹತ್ತುವಾಗ ಕಾಲಾನ ಅಲ್ಲೇ ಕಾಲದ ರಾಜ ನಿಚ್ಚಣಿಕೆ ಹತ್ತಿ ಮ್ಯಾಲ ಹೋದ.
ಹೌದು. ಹಾ ಹಾ
ಮಂತ್ರಿ ಮಡದಿ ಮಕ್ಕೊಂಡಳು, ಮಗ್ಲಾಗ ಮಕ್ಕೊಂಡ.
ಹಾ ಹಾ
ಹೆಣ್ಮಗಳ ಆ ಕಡೆ ಮುಖ ಮಾಡಿ ಮಕ್ಕೊಂಡ್ಲು, ಇವ ಮಕ್ಕೊಂಡ.
ಹಾ ಹಾ
ನಿದ್ದೆ ಹತ್ತಿತ್ತ ಹೆಣ್ಮಗಳಿಗೆ ಅರ್ಧ ತಾಸು ಬಿಟ್ಟ ಈ ತಿರುಗಿ ಈ ಕಡೆ ತಿರುಗಿದ ರಾಜನ ಕಡೆ, ಬಾಯಿ ತೆರೆದು ಬಾಯಿಂದ ವಾಸ ಬತ್ತು, ಕೆಟ್ಟ ದುರ್ಗಂಧ ವಾಸ ಹಿಡಿತು.
ಹಾ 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 ಹಾ
ರಾಜ ಅಂದ, ಥೋ ಇದು ಹೊಲಸದ ತಿಳ್ಕೊಂಡ ಅಲ್ಲಿ ಎದ್ದ.
ಹೌದು.
ಹೆಣ್ಮಗಳಿಗೆ ಮುಟ್ಲಿಲ್ಲ, ಮುಟ್ಲಿಲ್ಲ, ಇದು ಹೊಲಸದ ತಂದ ಛೇ ಅಂದವನ ಅಲ್ಲಿ ಎದ್ದ.
ಹಾ
ಬಡ ಬಡ ನಿಚ್ಚನ್ ಕೇಳದ, ಕಾಲಾನ ನೆನಪಾಗ್ಲಿಲ್ಲ, ರಾಜ್ಯ ವಾಡ್ಯಕ್ ಹೋಗ್ಬಿಟ್ಟ.
ಹೌದ್ ಹೌದ್ ಹೌದು. ಆಗೇನಾಗ್ತದ?
ಬೆಳಗಿನ ಗಂಟೆಗೆ ಮುದುಕಿಗಳಿಗೆ ನಿದ್ದೆ ಹತ್ತಂಗಿಲ್ರಿ.
ಹಾ
ಹರಿಯದ ಹೆಣ್ಮಕ್ಳ ಹೊತ್ತಿರ್ತಕ್ಕ ಮುಕ್ಕೋತಾರ.
ಹಾ ಹಾ.
ಬೆಳಗಿನ ಐದು ಗಂಟೆಗೆ ಮುದುಕಿ ಎದ್ದ ಅಂಗಳ ಹುಡುಗಾಕ್ ಹೋಗ್ತದ. ನಿಚ್ಚಣಿಕೆ ತೆಳಗ ಕಾಲಾನ ರಾಜಾನು.
ರಾಜನ ಕಾಲನದವ.
ನನ್ನ ಮಗ ಯುದ್ಧಕ್ಕೆ ಹೋಗ್ಯಾನ, ರಾಜ ಬಂದ ನನ್ನ ಸೊಸೆ ಜೋಡಿ ಕೂಡ್ಯಾನ, ನನ್ನ ಜನ್ಮ ಹಾಳಾಯ್ತು, ನನ್ನ ಮಗನ ಜನ್ಮ ಹಾಳಾಯ್ತು ಅಂತ ಮುದುಕಿ ಸಂಶಯ ಪಟ್ಟು ಸಂಶಯ ಪಡ್ತು.
ಹೌದ್ ಹೌದ್ ಹೌದ್. ಹೌದ್. ಹೌದು.
ನಾಳೆ ನನ್ನ ಮಗ ನಂಬಕ್ಕಿಲ್ಲ ತಿಳ್ಕೊಂಡ ಆ ರಾಜನ ಕಾಲ್ಮರಿ ಒಯ್ದು ಅಡಕಲ್ ಗಡಿಗ್ಯಾಗ ಮುಚ್ಚಿಡ್ತು.
ಹಾ ಹಾ
ಮುಂದ ಒಂದು ತಿಂಗಳು ಎರಡು ತಿಂಗಳು ಹೋಯ್ತು. ಯುದ್ಧ ಮಾಡಿ ಜಯಶಾಲಿಯಾಗಿ ಮಗ ಊರಿಗೆ ಬಂದ.
ಹಾ ಹಾ
ರಾಜ ಈ ಸುದ್ದಿ ಕೇಳಿ ಊರಾಗ ಉದುತ್ತಾ ಬಾರಿಸುತ್ತಾ ಮೆರವಣಿಗೆ ಮಾಡ್ಕೊತ ರಾಜ್ಯ ಮಂದಿರಕ್ಕ ಕರ್ಕೊಂಡ ಅವಾಗ ರಾಜ್ಯ ಮರ್ಯಾದೆ ಮಾಡಿದ.
ಹಾ ಹಾ. ಹೌದು.
ಹೊತ್ತ ಮನೆಗೆ ಮಂತ್ರಿ ಮನೆಗೆ ಬಂದ, ಅವನ ಪಾದಿಗೆ ನಮಸ್ಕಾರ ಮಾಡಿದ.
ಹಾ ಹಾ.
ಮಡದಿ ಕುಲುಕುಲು ನಗ್ತಿದ್ಲು, ಗಂಡ ನನ್ನ ಮನೆಗೆ ಬಂದ ಹೌಶಿಯಾಗಿದ್ಲು.
ಹೌಸಿ ಆಗಿತ್ತಲ್ರಿಪ್ಪ.
ಮುದುಕಿ ಸೊಸಿ ಮಗ ಕೂಡಿ ಮೂರು ಮಂದಿ ಊಟ ಮಾಡಿದ್ರು.
ಹಾ ಹಾ.
ಮಂತ್ರಿ ಮಡದಿ ಮಾಳಿಗೆ ಮ್ಯಾಗ ಹೋಗಿ ಹಾಸಿಗೆ ಮಾಡಿ ಮಕ್ಕೊಂಡ್ಲು.
ಹಾ ಹಾ.
ಮುದುಕಿ ಹೇಳ್ತಾಳ, ಏ ಮಗನ, ನಿನ್ನ ಹ್ಯಾಂತಿ ಬಲ್ಲಿ ಮ್ಯಾಲ ಹೋಗ್ಬೇಡ, ನೀ ಇಲ್ಲೇ ಮನಗು.
ಮಗನ, ಹೌದ್.
ಮಗ ತಾನೆ, ಯವ್ವ ಯಾಕ ಏನಾಗ್ಯದ ಅಂತಾದ ತಂದಾಗ, ನಿನ್ನ ಮಡದಿ ಕೆಟ್ಟಾಳ,
ಯವ್ವ, ಏನಾಗ್ಯದ? ಹಾ ಹಾ. ನಿನ್ನ ಮಡದಿ ಕೆಟ್ಟಾಳು.
ಅದು ಅಡಿಗೆ ಕೆಟ್ಟದ, ನಿನಗ ಉಣ್ಣಾಕ ದಕ್ಕುದಿಲ್ಲ ಮಗನ, ಮುಟ್ಟಬೇಡ.
ಹಾ, ಹೌದು.
ತಾಯಿಗೆ ಹೇಳ್ತಾನ ಮಗ, ಯವ್ವ ನಿನ್ನ ಬಾಯಿಲಿ ಇಂಥ ಮಾತು ಬರಬಾರ್ದು, ನನ್ನ ಮಡದಿ ಬಂಗಾರದಲ್ಲ, ಬಂಗಾರದೊಳಗ ಕಸರಿಲ್ಲ ತಾಯಿ, ಇಂಥ ಮಾತು ಮಾತಾಡಬೇಡ ಅಂತಂದಾಗ ಮುದುಕಿ ಹೇಳ್ತದ, ನೀ ನಂಬಂಗಿಲ್ಲೋ, ನೀ ನಂಬಂಗಿಲ್ಲ ತಿಳ್ಕೊಂಡ ನಂಬುವಂಗ ನಾ ಇಟ್ಟೇನಿ ತಿಳ್ಕೊಂಡ ಅಡಕಲು ಗಡಿಗೆಯಾಗಿ ರಾಜಾನ ಕಾಲಾನ ತಂದ ಇಟ್ಟು,
ಯವ್ವ, ಹಾ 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 ಹಾ. ಹೌದು.
ನೀ ಹೊತ್ತಿನ ರಾತ್ರಿನೇ ಚಪ್ಪಲ್ ಕಳೆದ ನಿನ್ನ ಮಡದಿ ಜೋಡಿ ಏಕಾಗ್ಯಾನ, ಹೋಗೋ ಮುಂದೆ ಮರ್ತ್ ಹೋಗ್ಯಾನ ಕಾಲಾನ ತಂದಾಗ ಇವಂಗೂ ತಲ್ಯಾಗ ಹುಳ ಬಿತ್ತು, ಇವಂಗೂ ತಲ್ಯಾಗ ಹುಳ ಬಿತ್ತು.
ಹಾ ಹಾ. ಏ ಬೆತ್ತಲ್ರಿಪ್ಪ.
ಮಡದಿ ಕಡೆ ಮ್ಯಾಲೇರಿ ಹೋಗ್ಲಿಲ್ಲ, ಮನ್ಯಾಗ ಅಂಗಳದಾಗ ಮಕ್ಕೊಂಡ.
ಹಾ ಹಾ
ಮುಂಜಾನೆ ಎದ್ದು ಮಡದಿ ಕೆಳಗ್ ಬಂದ್ಲು, ಯಾಕೆ ಬರ್ಲಿಲ್ಲ ಮ್ಯಾಲ ತಂದಾಗ ಮಡದಿಗೆ ಹೇಳ್ತಾನ, ಇನ್ನು ನನ್ನ ಮನೆ ಒಳಗೆ ನಿನಗೆ ಜಾಗಿಲ್ಲ, ಗಂಟು ಕಟ್ಟು ಎಲ್ಲಾ ನಿನ್ನ ಅರಿಬಿತ್ತುವ, ನಿನ್ನ ಮನೆಗೆ ನಿನ್ನ ಬಟ್ಟು ಬರ್ತೇನೆ ತಿಳ್ಕೊಂಡು ಹ್ಯಾಂತೇನೆ ಕರ್ಕೊಂಡ ಮಾವನ ಮನೆಗೆ ಒಯ್ದು ಬಿಟ್ಟ.
ಹಾ ಹಾ ಹಾ. ಹೌದು. ಹಾ ಹಾ. ಹೌದು.
ಮಾವ ಕೇಳ್ತಾನ, ಅಯ್ಯಪ್ಪ ಯಾಕೆ ಕರ್ಕೊಂಡು ಬಂದೆವ ತಂದಾಗ, ಮಾವ ನೀ ನನಗ್ ಮಾಡ್ಕೊಂಡು ಉಣ್ಣಾಕ ಒಂದು ಹೊಲ ಕೊಟ್ಟಿದ್ದಿ, ಇಟ್ಟು ದಿವ್ಸ ನಾ ಉಂಡಿನಿ, ನಿನ್ನ ಹೊಲ ನಿನಗ ಹಚ್ಚಾಕತ್ತೀನಿ, ನಿನ್ನ ಹೊಲ ಇವತ್ತಿಗೆ ನನಗ್ ಸಾಕ ಅಂದ ಅವ್ನ್ ಹೊಳ್ಳಿ ಬಂದ್ಬಿಟ್ಟ.
ಮಾವ ಹೊಲ ಕೊಟ್ಟಿದ್ದಿ. ಹಾ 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 ಹಾ. ಹೌದ್ ಹೌದ್ ಹೌದು.
ಹಡದ ತಂದಿಗೆ ಹೆಂಗಾಗಿರ್ಬೇಕ್ರಿ, ನನ್ನ ಮಗಳ ಅಂತಾದ ಏನು ಮಾಡಿದ್ಲು ಅಂತ ಎದ್ಯಾಗ ಬಾನ್ ಹೊಡೆದ ಬೆನ್ನಾಗ ಪಾರದಂಗಾಯ್ತು.
ಹೌದು ಹೌದು.
ಆ ಮುದುಕಗೆ ಒಬ್ಬಕ್ಕೆ ಮಗಳ, ನಾಲ್ಕು ಮಂದಿ ಗಂಡು ಮಕ್ಕಳಿದ್ರು.
ಹಾ. ಹೌದ್ರಿಪ್ಪ, ಆಗೇನಾಗ್ತದ?
ಮುದುಕ ಮುಂಜಾನಿಂದ ಹಿಡಿದು ಸಂಜೆವರೆಗೆ ಊಟ ಮಾಡ್ಲಿಲ್ಲ, ಕೈ ತೊಳಿಲಿಲ್ಲ, ಸ್ವಸ್ಥರಿಗೂ ಚಿಂತೆ ಆಯ್ತು.
ಹಾ ಹಾ.
ಹೊಲದಾಗ ದಗದ ಮಾಡಿ ನಾಲ್ಕು ಮಂದಿ ಮಕ್ಕಳು ಹೊತ್ತು ಮನೆಗೆ ಮನೆಗೆ ಬಂದ್ರು, ಯಪ್ಪ ಊಟ ಮಾಡೋಣ ಬಾ ಅಂದ್ರು. ಮುದುಕಿಗೆ ಎಲ್ಲಿ ಊಟ ಹೋಗ್ತದ?
ಎಲ್ಲಿ ಹೋಗ್ತದ್ರಿಪ್ಪ ಪಾಪ?
ನಾಲ್ಕು ಮಂದಿ ಸ್ವಸ್ಥರು ಹೇಳ್ತಾರ, ಮಾಮ ಏನು ಮುಂಜಾನೆಯಿಂದ ಹಿಡಿದ ಕೈ ತೊಳೆದಿಲ್ಲ, ಹನಿ ನೀರ್ ಕುಡ್ದಿಲ್ಲ.
ಹಾ ಹಾ
ಅಂದಾಗಪ್ಪ ಏನಾಗ್ಯದ ಅಂದ.
ಹಾ ಹಾ
ಏನಿಲ್ಲಪ್ಪ ತಿಳ್ಕೊಂಡು ಮಕ್ಕಳ ಮಾತು ಮೀರ್ಬಾರ್ದು ತಿಳ್ಕೊಂಡು ಮಗಳಿಗೆ ಕರ್ಕೊಂಡು ಮಕ್ಕಳ ಜೋಡಿ ಊಟ ಮಾಡಿದ.
ಹೌದು.
ಊಟ ಮಾಡಿ ಆ ಟೈಮ್ದೊಳಗ ಹಿರಿಯ ಅನ್ನ ತಾನ ತಂಗಿ ಬಾ ನಾವು ಮಾತಾಡ್ಕೊತ್ಕೊಂಡ್ರು.
ತಂಗಿ ಹಾ ಹಾ
ಎರಡನೇ ಅನ್ನ ತಾನ ಬಾಳ ದಿನಕ್ಕೆ ಬಂದಿದೆ ತಂಗಿ ಮಾತಾಡೋಣ ಬಾ.
ಹಾ
ನಾಲ್ಕು ಮಂದಿ ಅಣ್ಣತಮ್ಮರು ಕರೆದ್ರು. ಅವಾಗ ಅಪ್ಪ ಹೇಳ್ತಾನ, ಏ ತಮ್ಮ ನಿಮ್ಮ ನಿಮ್ಮ ಹೆಂಡ್ರ ಜೋಡಿ ನಿಮ್ಮ ನಿಮ್ಮ ಕೋಲೆಕ್ ಹೋಗ್ರಿ, ಮಗಳ ಜೊತೆ ನಾ ಮಾತಾಡವದೀನಿ.
ಹೋಗ್ರಿ. ಹಾ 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 ಮಗಳ
ಮಗಳಿಗೆ ಹೇಳಿದೆ, ಮಗಳ ಚಂದ್ರಾಮ ಬೆಳಕ ಹಿಟ್ಟು ಚೆಲ್ಲಿದಂಗ ಬಿದ್ದದ, ಅಂಗದಾಗ ಒಂದು ತಟ್ಟ ಹಾಸ ಮಗಳ.
ಹೌದು.
ತಟ್ಟ ಹಾಸಿದ ಮಗಳ ಹೋಗಿ ತಟ್ನ್ಯಾಗ ಕೂತ.
ಹಾ
ಮಗಳು ಊಟ ಮಾಡಿ ಬಂದ್ಲು, ಎಲಾಡಿಕೆ ತಿನ್ಕೋತ ಮುದಕ ಕೂತಿತ್ತು.
ಹಾ ಹೌದು.
ಮಗಳು ಬಂದ್ಲು, ಯಪ್ಪ ಏನ್ ಮಾತಾಡೋದು ಮಾತಾಡುವ ತಂದಾಗ ಮುದುಕ ಸಮಾಧಾನ ಆಗ್ಲಿಲ್ಲ.
ಯಪ್ಪ ಹಾ
ಆಗಿನ ಮಂದಿ ಎಷ್ಟ್ ಚಂದ ಕೇಳ್ತಿದ್ರು, ಎಷ್ಟ್ ಚಂದ ಹಿರಿತಾನ ಮಾಡ್ತಿದ್ರು, ಇದನ್ನ ಅರ್ಥ ಮಾಡ್ಕೋರಿ.
ಹಾ ಹಾ
ಅವಾಗ ಅಪ್ಪ ಕೇಳಿದ ಮಗಳಿಗೆ,
ಏನಂತ ಕೇಳ್ತಾನ್ರಿಪ್ಪ?
ಯವ್ವ ನಾಳೆ ಹುಣ್ಣಿಮೆ ಅದ, ಎಷ್ಟ್ ಚಂದ ಬೆಳಕು ಬಿದ್ದೈತಲ್ಲ ಅಂದ.
ಯವ್ವ ಹೌದು.
ಯಪ್ಪ ಬೆಳಾಗ ಹಿಟ್ಟು ಬಿದ್ದಂಗ ಆಗ್ಯದ ನೋಡು,
ಹಾ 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 ಹಾ
ಆಕಾಶದೊಳಗ ಚುಕ್ ಕೆಟ್ಟ ಕಾಣ್ತಾವ, ಒಂದು ಮೋಡಿಲ್ಲ, ಎಂತ ಚಂದ ಅದ ನೋಡು ಅಂದ್ಲು.
ಹಾ ಹಾ ಯವ್ವ
ಅವಾಗ ಯವ್ವ ಚಂದ್ರನ ಸುತ್ತ ಕೆರೆ ಕಟ್ಟಿದಂಗ ಕಾಣ್ತೈತ್ಲ್ಯಾ ಅನ್ನೋ.
ಹೌದು.
ಹೌದಪ್ಪ ಕೆರೆ ಕಟ್ಟ್ಯದ ಅಂದಳು ಮಗಳ.
ಹಾ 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 ಹಾ
ಯವ್ವ ಆ ಕೆರೆ ಎಲ್ಲಾರ ಬಿರುಕಲ್ ಬಿಟ್ಟೈತೆ ನೋಡ ಅಂತ ಮಗಳಿಗೆ ಕೇಳ್ದ.
ಹಾ
ಮಗಳು ಹೇಳ್ತಾಳ, ಯಪ್ಪ
ಯಪ್ಪ
ಚಂದ್ರನ ಸುತ್ತ ಕೆರೆ ಕಟ್ಟಿದ ಖರೆ ಅದ ಖರೆ, ಒಂದ್ ಇಟ್ಟು ಬೆರಕಲು ಬಿಟ್ಟಿಲ್ಲಪ್ಪ ಮಗಳು ಹೇಳಿದ್ಲು.
ಹಾ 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 ಹಾ
ನನ್ನ ಮಗಳ ಮನಸ್ಸು ಹೊಡೆದಿಲ್ಲ, ಸತ್ಯದಾಳ ಅನ್ನುವಂಥದ್ದು ತಂದೆ ತಿಳ್ಕೊಂಡ್ರು.
ತಿಳ್ಕೊಂಡಲ್ರಿಪ್ಪ.
ಬೇಡ ಮಗಳ ಚಿಂತೆ, ಮುಂಜಾನೆ ಎದ್ದು ಜಳಕ ಲಗುಟ ಮಾಡು, ನಡಿ ನಿನ್ನ ಗಂಡನ ಮನೆಗೆ ಹೋಗೋಣ ಅಂದ.
ಹಾ ಹಾ
ಮುಂಜಾನೆ ಎದ್ದು ಮಗಳನ್ನ ಕರ್ಕೊಂಡು ಅಳ್ಯಾನ ಮನೆಗೆ ಹೋಗ್ಲಿಲ್ಲ, ಅವ್ನು ರಾಜ್ಯವಾಡಕ್ಕೆ ಹೋದ.
ಹಾ ರಾಜ್ಯ ಒಡೆಕ್ ಹೋದಲ್ರಿಪ್ಪ.
ರಾಜಾಗ ಕರೆದು ಹೇಳ್ದ, ಏನ್ರೀ ರಾಜ, ನಿಮ್ಮ ರಾಜವಾಡ್ಯದಾಗ ನೌಕರಿ ಮಾಡುವಂತ ಮಂತ್ರಿಗೆ ಮಾಡ್ಕೊಂಡು ಉಣ್ಲೆತ್ತ ನಾ ಹೊಲ ಕೊಟ್ಟಿನಿ, ಇಟ್ಟು ದಿನ ಉಂಡಾನ, ನಿನ್ನ ಹೊಲ ನೀ ತುಗ, ಇವತ್ತಿಗೆ ನಿನ್ನ ಹೊಲ ಸಾಕತ್ತ ನನ್ನ ಹೊಲ ನನಗ್ ಬಿಟ್ಟಾನ, ಅಂತಾದೇನ ನನ್ನ ಹೊಲದ ತಪ್ಪು ಕಂಡು ಹಿಡ್ದಾನ, ಇದನ್ನ ನ್ಯಾಯ ಮಾಡ್ರಿ ಅನ್ನೋ.
ಏನಂತ ಹೇಳ್ತಾನ್ರಿಪ್ಪ ರಾಜರ? ಮಂತ್ರಿಗೆ ಹೊಲ ಕೊಟ್ಟಿದ್ದೆ, ಹಾ ಹಾ ಹೌದು, ಕರೆಯದ ಮಾತ. ಹಾ
ರಾಜ ಕರೆಸಿದ, ಮಂತ್ರನು ಬಂದ, ಮಂತ್ರಿ ತಾಯಿ ಬಂದ್ಲು, ಎಲ್ಲಾ ಮಂದಿ ಚಾವಡಿಗೆ ಕೂಡ್ತು.
ಹಾ ಹೌದು.
ರಾಜ ಸಿಂಹಾಸನ ಹಾಕೊಂಡ್ ಕೂತ.
ಹಾ
ಮಂತ್ರಿ ಕೇಳ್ತಾನ, ಏಯ್ ನಿಮ್ಮ ಮಾವ ನಿನಗ ಹೊಲ ಕಟ್ಟೋದು ಕರೆ ಏನೋ?
ಹಾ ಹೌದು.
ಕರೆ ಅದ ರೀ. ಇಟ್ಟದನ ನೀವು ಉಂಡದು ಕರೆ ಏನೋ?
ಹಾ ಕರೆ ಅದ.
ಕರೆ ಅದ ರೀ. ನಿನ್ನ ಹೊಲ ನಿನಗ ತುಗಾತ್ ಯಾಕೆ ಬಿಟ್ಟು ಬಂದಿ, ಆ ಹೊಲದಾಗ ಅಂತದೇನು ಕಂಡು ಹಿಡ್ದದಿ, ನಿನಗೇನು ಸಮಸ್ಯೆ ಬಂದೈತಿ ಅಂತ ಮಂತ್ರಿಗೆ ರಾಜ ಕೇಳ್ದ.
ಹೌದು. ಹಾಗೇನೆ ಹೇಳ್ತಾರ್ರಿಪ್ಪ ಮಂತ್ರಿ.
ಅವಾಗ ಮಂತ್ರಿ ಹೇಳ್ತಾನ, ರಾಜ ನಮ್ಮ ಮಾವ ನನಗ ಹೊಲ ಕೊಟ್ಟದ್ದು ಕರೆ, ನಾ ಮಾಡ್ಕೊಂಡು ಉಂಡುದು ಕರೆ, ಬಾಯಿ ಒಳಗ ಒಂದು ಹೊಲ ಅದ, ಹೊಲದಾಗ ಒಂದು ಬಾವಿ ಅದ, ದಿನನಿತ್ಯ.
ರಾಜ ಹೊಲ್ದಾಗ ಒಂದು ಬಾವಿ ಅದ.